ಎಲ್ಲಿ ಹೋಗೈತಪ್ಪ ಏ ಜುಟ್ಲು ಕಟ್ಟಿ? ಆ ಎಲ್ಲಿ ಕಾಣುವಂದ ಬಾಗಲ್ದಾಗ? ಎಲ್ಲರೂ ಹೋಗಿದ್ರ ಪಾಡಪ್ಪ ಯಪ್ಪ. ಒಳಗೆ ಏನಾರ ಇದ್ರೆ ಮುಗಿದ ಕತಿ. ತಲೆ ಚಿಟ್ಟಿಡಿಸಿ ಪಟ್ಟಾನಿಸಿ ಕಳ್ಸತ್ ಮನೆಗೆ. ಆ ಹಂಗ ಒಳಗೆ ಹೋಗಿ ಎಣಕಿ ನೋಡ್ತಾನೆ. ಒಳಗೈತೆ ಏನು, ಎಲ್ಲಾರ ಪಡಾಳ ಗಿಡಾಳಿ ಹರ್ಸಕ್ಕೆ ಹೋಗೈತೆ ಏನ ಅಂತಂದೆ. ಆ ಎಲ್ಲಾರ ಪಡಾಳಿ ಹರ್ಸಕ್ಕೆ ಹೋದ್ರ ಪಾಡಪ್ಪ. ಆ ಆರಾಮಾಗಿ ಚೆನ್ನಿ ಕೂಟ ಮಾತಾಡಿ ಅದನ್ನ ಇದನ್ನ ಒಂದಿಟ್ಟು ಅವಲಕ್ಕಿರ ಉಪ್ಪಿಟ್ಟರ ಮಾಡಿಸ್ಕೊಂಡು ತಿಂತಾ ತಿಂದೆ ಹೋಗ್ಬಿಡ್ತಾನೆ. ಮತ್ತೆ ಅಲ್ಲೇ ಅಲ್ಲಿ ಮನೆಗೆ ಹೋಗಿ ಅದೇ ಚೋಳಕಾಯಿ ಪಲ್ಯ ಹಳಸಿ ಏನ ಅದನ್ನ ಎಲ್ಲಿ ತಿನ್ನಕ್ಕೆ ಹೋಲೇವ. ಇಲ್ಲೇ ಒಂದು ಈಟ ಅವಲಕ್ಕಿರ ಒಂದೀಟ ಉಪ್ಪಿಟ್ಟು, ಸೊಂತಿ ಬೀಜದ ಉಪ್ಪಿಟ್ಟೆ ಅದನ್ನ ಒಂದು ಈಟ ತಿಂದೆ ಹೊಕ್ಕನಿ. ಹೊಕ್ಕನಿ ಹೊಕ್ಕನಿ. ಇದೇ ಜುಟ್ಲು ಕಟ್ಟಿ ಇಲ್ಲ ಅಂದ್ರೆ ಮಾಡಿಸ್ಕೋಬೋದ. ಚೆನ್ನಿ ಮಾಡ್ತೈತೆ ಪಾಪ, ಹಂಗೇನಿಲ್ಲ ಅದೇ. ಇದೇ ಜುಟ್ಲು ಕಟ್ಟಿ ತಿಳಿ ಹಿಡಿಸ್ತದೆ ವಾನವಲೆ. ಅದಕ್ಕೆ ಎಲ್ಲಾರು ಹೋದ್ರ ಪಾಡ್ಪ ಇದೆ. ಹೋಗಿರ್ತೈತಿ ಎಲ್ಲಾರ, ಎಲ್ಲಿ ಕಾಣೋದು ಲೋಟ. ಹೋಗೋ ಇದ್ರ ಮಂಜಾಗ್ಲಿ ಇಲ್ಲ ಕುಂತತೆ ಅವ. ಎಲ್ಲಾರ ಪಡಾಳ ಗಿಡಾಳಿ ಹಸಕ್ ಹೋದ್ರ ಪಾಡಪ ಅಂತಂದು ಅನ್ಕೊಂತ ಬಂದ್ ನೋಡೆ. ಅಲ್ಲೇ ಬಂದು ಇಲ್ಲೇ ಕುಂತತೆ ವಾನವಲೆ. ಏನು ಮಾಡ್ಲೆ, ಏನು ಮಾಡ್ಲೆ, ಏನು ಮಾಡ್ಲೆ? ಹೊಳ್ಳಿ ಹೋಗ್ಲ ಸುಮ್ಮನೆ. ಇದೆಲ್ಲರ ಹೊರಗೆ ಹೋದಾಗ ಬಂದು ಕೊಟ್ಟವ್ಲೆ. ಅದೇವ ಈಗ ಒಂದು 2-3 ದಿನ ಆಗೈತಿ. ಅವೆಲ್ಲ ಕ್ಯಾಟ್ ಇನ್ನು ಇದಾಕವೆ, ಪುತು ಪುತು ಅಂತವೆ. ತಡಿ, ಕೊಟ್ಟೋಕನಿ ಪಾಪ ಚೆನ್ನಿಗೆ. ಇದೇನಾರ ಯಾಕೆ ಮಾಡ್ಕೊಂಡಪ್ಪ ಇವ. ಏ ಜುಟ್ಟು ಕಟ್ಟಿ, ಜುಟ್ಟು ಕಟ್ಟಿ. ನೋಡಿಲ್ಲ ಅದೇನು ನನ್ನ. ಹಂಗೆ ಮಸಿ ಆತಾಗ ಹಾಸಿ ಹೋಗ್ಲೆ. ಹಿಂದೆ ಕಾಸಿ ಪಲ್ಲಂಗದ ಮ್ಯಾಗ ಹತ್ತಿ ಹಂಗೆ ಜಿಗಿದು ಹೋಗ್ಲಿ ಆತಾಗ. ಇವ ನೋಡೇ ಬಿಡ್ತೈತೆ ಬಿಡ ಇವ. ಪಲ್ಲಂಗದ ಮ್ಯಾಗ ಹತ್ತತ್ಲೆ ಅದೇ ಹಂಗೆ ದಳಗ ದುಳ್ಗ ದಳಗ ದುಳ್ಗ ಅಂತೈತೆ ಅದೇ. ಹೊಳ್ಳಿ ನೋಡ್ತೈತೆ ಅವಾಗ. ಏನು ಮಾಡಿ, ಏನು ಮಾಡಿ, ಏನು ಮಾಡಿ? ಹಂಗೆ ಒಂದೊಂದು ಹೆಜ್ಜೆ ಎಣಿಸ್ಕೊಂತ ಹೋಗ್ಕಂತಡಿ. ಒಂದು, ಎರಡು, ಮೂರು ಅನ್ಕೊಂತ. ಹೊಕ್ಕನ್ ಹೊಕ್ಕನ್ ಹಂಗೆ ಮೇಸಾಕ್ ಹೋಕ್ಕಂತಡಿ ಒಳಗೆ. ನೋಡಿಲ್ಲ ಅದನ್ನ, ನೋಡಿಲ್ಲ. ತಾಗ ನೋಡ್ಕೊಂತ, ತಾಗ ನೋಡ್ಕೊಂತ ಗೊತ್ತೈತಿ. ಹೋಗೋಣ ತಾಗೆ. ಏ ಜುಟ್ಟು ಕಟ್ಟಿ, ಜುಟ್ಟು ಕಟ್ಟಿ, ಜುಟ್ಲ ಅಂದ್ರಮ್ಮ. ಏ ತಾಗ ನೋಡಕತ್ತದಪ್ಪ ಅದೇ, ಕಿವಿ ಕೇಳ್ಸಂಗಿಲ್ಲಲ್ಲ. ಹೋಗೋಣ ತಾಗ. ಹಂಗ ಹೋಗ್ಕಂತಡಿ ಒಂದೊಂದೇ ಹೆಜ್ಜೆ ಎಣಿಸ್ಕೊಂತ. ಜುಟ್ಟು ಕಟ್ಟಿ, ಜುಟ್ಲ ಇಂದ್ರಮ್ಮ. ಹಂಗ ಹೋಗ್ಕನಿ. ಚೆನ್ನಿ, ಚೆನ್ನಮ್ಮ, ಚೆನ್ನಮ್ಮೆ, ಚೆನ್ನಮ್ಮೆ. ನೋಡ ಬರ್ರ ನಾವು ಹೊತ್ತು ನೋಡ. ಏ ಶಂಕ್ರಮ್ಮ, ಶಂಕ್ರಮ್ಮ, ಶಂಕ್ರಿ. ಅಯ್ಯ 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 ಅಯ್ಯ, ಏನು ಮಕ್ಕೊಂಡಕಿನ್ನ ಎಬ್ಸಿದವ. ಅದಕ್ಕೆ ಹಂಗ ಚೀರ್ಯಾಡಿ ನಿಗರಾಡಿ ಹೋತವ ಹಿತ್ಲಕ್ಕ. ಅಲ್ಲಿ ಹಿತ್ಲಾಗ ಮತ್ತೆ ಹೋಗಿ ಅಲ್ಲಾರ ಗಿಡ ಗಿಡದ ಬಿಡ್ದಂಗ ಮಕ್ಕೊಂಡಿವ ತಂಗಿ. ಶಂಕ್ರಮ್ಮ, ಶಂಕ್ರವ. ಅವನವಲ್ಲ ಏನ್ ಜೋಬದ್ರಿ ಗಿಡ ಐತಿಪ್ಪ ಇದೆ ನಮ್ಮ ಶಂಕ್ರಿ. ಬರೀ ಮಕ್ಕೊಂತತಿ, ಬರೀ ಮಕ್ಕೊಂತತಿ. ಮಕ್ಕೊಂಡ್ರೆ ಏನ್ ಸಿಗ್ತಿದತ್ತಿಪ್ಪ ಇದಕ್ಕೆ? ಆ ಆ ಗುರುಗು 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 ಹಂಗ ಮಕ್ಕೊಂಡ ತಡಾಕಿದನ ಹಂಗ ಗೊರ್ಕಿ ಹಿಡಿತೈತೆ ವನವಲೆ. ಶಂಕ್ರಿ, ಶಂಕ್ರಮ್ಮ, ಓರ ಅಂತ ನೋಡದೆ ಕರ್ಯಾಕತ್ತಾಳ ನಮ್ಮ ಅಕ್ಕ. ಹಂಗ ನಾಯಿ ಚೀರ್ದಂಗ ಚೀರಾಕತ್ತತಿ. ಓರ ಅಂದ್ರ ತಡಿಪಾ ಹೋಗ್ಲಿಲ್ಲ ಅಂದ್ರ ಅಷ್ಟ ಹೋತೆ. ಇಲ್ಲ ಕುಂತ ಓರ ಅಂದ್ರ ಆತ ಅಂತತ್ ನೋಡ.
ಅದೇ ಮಕ್ಕೊಂಡ್ರು ಮಕ್ಕೊಂತಪ್ಪ ಅದೇ ಹೆಣ್ಣೆ. ತಡಿ, ನೋಡೇ ನಾನು ನೋಡ್ತಾನೆ. ಶಂಕ್ರಮ್ಮ, ಶಂಕ್ರಿ, ಶಂಕ್ರಮ್ಮ, ಅಯ್ಯಯ್ಯಯ್ಯಯ್ಯಯ್ಯ, ಬಂದೆ ತಡಿ, ಬಂದೆ ತಡಿ, ತಡಿ, ಬಂದೆ ತಡಿ. ಹಾಂ ಹಾಂ, ಹೋಗ ಹೋಗ ಹೋಗ, ಇತ್ತಕ್ಕೆ ಹೋಗ, ಇತ್ತಕ್ಕೆ ಹೋಗ. ಏ ಜುಟ್ಲ ಕಟ್ಟಿ, ಇತ್ತಕ್ಕೆ ಹೋಗ. ತಡಿ, ಚಪ್ಪಲ್ ಹಾಕೊಂಡ ಹಿಂಗ ಇತ್ತಾಗ ಗೋಡೆ ಕಡೆ ಹಾಸಿ ಹೋಗ್ಕಂತಡಿ. ಅಲ್ಲ, ಹಲೋ ಬೀರಿ, ಹಲೋ ಕಾಕ, ಹಲೋ ಬೀರಿ, ಯಾವಾಗ ಬಂದಿವ? ಹಾ, ಏ ಸರೋಜಿ, ಯವ್ವ, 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 ಹಂಗ ಹಾರ್ಯಾಡಿದಿ, ಕುಂತ್ಯಾಡ್ತಿದಿ, ಜಿಗದ್ಯಾಡ್ತಿದಿ, ಟಣ್ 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 ಹಾರ್ತೀವ ಹಂಗೆ. ಆ ಇಕ್ಲೆ ಯಾವಾಗ ಬಂದಿದೆ ಸರೋಜಿ? ಹಂಗ ನಿಂತಿದಿ ಹಾಲ್ ತಕೊಂಡೆ. ಆ ಹಂಗ ಈಕಿ ಜುಟ್ಲ ಕಟ್ಟಿಗೆ ಗೊತ್ತಾಗದಂಗ ಒಳಗೆ ಹೋಗ್ಬೇಕಂತಂದ ಪ್ಲಾನ್ ಏನಾರು ಮಾಡಕತ್ತಿದ್ದೀರಿ? ಆ ಮಾಡಕತ್ತಿದ್ದೆ? ಆಯ್ ಸರೋಜೆ, ಅಲ್ಲಲ್ಲಿ ಯಾವಾಗ ಬಂದು ತಗೊಂಡಿಲ್ಲ ನೀನು? ಹಾ, ಒದ್ರಿ ಒದ್ರಬೇಕಾ ಇಂದ್ರಮ್ಮ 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 ಅಂತಂದೆ. ಹಾ, ಹಂಗ ಬಂದು ನಿಂತಾಳ ನೋಡ ಹಿತ್ಲಾಗ. ಹಾ, ಹೋಗೋ ಅವನ ನೋಡೇ ಬಿಡ್ತಾ, ನೋಡೇ ಬಿಡ್ತಾ. ಹೋಗ್ಕನಿ ಅಂತಂದ ಹಿತ್ಲಕ್ಕ ಹೋಗೋದು ಮತ್ತೆ ಹಿತ್ತಾಗ ಹೊರಟ್ ನೋಡ ಇವನವನೇ. ಆ ಹೆಂಗಾರ ಮಾತಾಡಿ ಚಿನ್ನಿ ಕೂಟ ಒಂದಿಟ ಅವಲಕ್ಕಾರ ಉಪ್ಪಿಟಾರ ತಿಂದು ಹೋಗ್ಬೇಕಂತಂದ ನಾ ಮಾಡಿದ್ನೆ. ಈಗ ಇದು ನೋಡ್ದ ಹೊಳ್ಳಿ ನೋಡೇ ಬಿಡ್ತ. ಶನಿದೇವ, ಶನಿಮಾತ್ಮ ಇದೆ, ಶನಿಮಾತ್ಮ, ಶನಿಮಾತ್ಮ ಏನಪ್ಪ ಶನಿಮಾತ್ಮ, ಹೋಗ್ಪಾ ಹಿತ್ಲಕ್ ಹೋಗ್ಪಾ ನೀನೇ ಶನಿಮಾತ್ಮ. ಅಯ್ಯವ ಆತ ಇನ್ ತಲೆ ಹಿಡಿಸಿ ಚಿಟ್ಟನಿಸಿ ಪಟ್ಟನಿಸಿ ತಲೆ ಗುಳಿಗೆ ತಗೊಂಡು ಹೋಗಂಗ ಮಾಡ್ತತೆ ಏನ್ ನಾನು? ಆ ಅಯ್ಯಯ್ಯ, ಬಾಯ್ ತೆಗ್ದದೆ. ಏಯ್ ಮುಚ್ಚಲೆ ಮುಚ್ಚ, ಬಾಯ್ ಮುಚ್ಚ ಇವ. ಅದ್ರಾಗ ಎಷ್ಟು ನೊಣ ಹೋಗಿ ಹೋಗಿ ಹೊಳ್ಳಿ ಬರ್ತಾವ ಏನ ನೊಣ ನುಂಗುತ್ತತೆ ವಾಕ್ಯಾಟ ಹೊಲ್ಸುವ ಇದೆ ಸರೋಜಿ. ಇವ ಹೋಗತ್ತ. ಹೌದವ ಹೌದ, ನೀನಂತ ಜಾಗ ಸ್ವಚ್ಛ ನೀನು ತಲೆ ಅಂತ ದಿನ ಹಂಗ ದಿನಕ್ಕೊಂದು 10 ಸತಿ ಬಾಚ್ಕೊಂತಿನ. ಅಯ್ಯವ ಥೇಟ ಚಿಂಗ್ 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 ನಾತತಿ, ಮತ್ತೆ ನನಗೆ ಹೊಲಸದ ಅಂತ. ತಲೆ ಬಾಚ್ಕೊಂಡ ಎಷ್ಟು ವರ್ಷ ಆತ ಏನ, ನನಗೆ ಹೊಲಸದಿ ನೀನು ಅಂತ ನಾತತಿ ಮುಳಿ. ಏ ಮುಳಿ, ಕೆಪ್ಪ ಮುಳಿ. ಇದ್ರ ಕೂಟ ಮಾತಾಡ್ಕೊಂತ ನಿಂತ್ಕೊಂಡ್ರೆ ಆಗಂಗಿಲ್ಲ. ಚೆನ್ನಿ, ಚೆನ್ನವ, ಏ ಚೆನ್ನಿ, ಇವ ಇದು ಹೊರಗೆ ಬರಂಗಿಲ್ಲ ಬಿಡ ಇವ ಇದೆ. ಓ ಸರೋಜಕ್ಕ, ಬಾರ ಇವ, ಎಷ್ಟು ದಿನ ಆತ ಇವ ತಗೊಂಡ ನೀನು? ಆ ಯವ ದೊಡ್ಡ ಕತಿ ಆತ, ಬಾರ ಇವ ಬಾ. ಈ ಜುಟ್ಲು ಕಟ್ಟಿ ಕುಂತ ಕೂಟ ಮಾತಾಡ್ಕೊಂತ ನಿಂತ್ಕೊಂಡ್ರೆ ನನಗಂತ ತಲೆ ತಲೆ ಗುಳಿಗಿನ ತಗೋಬೇಕು ನಾನು. ಆ ಬಾರ ಇವ ಬಾರ, ಚೆನ್ನಿ ಬಾ. ಏನ್ ಮಾಡಕತ್ತಿ ಒಳಗೆ? ಬಂದೆ ತಡಿವ ಬಂದೆ. ಅಲ್ಲ ಇದೇನು ಗುನು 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 ಮಾಡಕತ್ತೈತಿ? ಆ ಸರೋಜಿ, ಏನ್ಲೇ ಯಾರು ಕೂಡ ಮಾತಾಡತ್ತಿದಿ? ಆ ಯಾರು ಕೂಟ ಮಾತಾಡಕತ್ತಿ ಅಂತಂದು ಕೇಳಿದೆ. ಆ ಏಯ್ ಬಾರ ಸರೋಜಕ್ಕ. ಅಲ್ಲ ಇವ ಎಷ್ಟು ದಿನ ಆತ ಇವ ನೀನಂತ ನಮ್ಮ ಮನೆಗೆ ಬಂದೆ? ಏನ್ ಬಿಡುವ ಸೌಕರ ಆಗ್ಬಿಟ್ರಿ. ಆ ಆಗ ಯವ್ವ ಎಲ್ಲಿ ಸೌಕರ? ಇವ ನಮ್ಮೋನ ಸೌಕರ ಏನು ಸೌಕರ? ಇವ ಆತ ಮಾವಿನಕಾಯಿ ಹೇಳಿದ್ದಲ್ಲ ಇವ, ಅದಕ್ಕೆ ಮಾವಿನಕಾಯಿ ತರಕ್ ಹೋಗಿ ಅಲ್ಲೊಂದು ದೊಡ್ಡ ಕತಿಯಾಗಿ ಹಣೆ ಬರ ಆಗಿ ಗಣೇಶತಿ ಆಗಿ ಈಗ ಬಂದ ಆರಾಮಾಗಿ.
ಈಗ ಬಂದಿದೀಯ ಆರಾಮಾಗಿ? ಈಗ ಏನಾಗಿತ್ತ? ಹೋಗೋ ನಾವು, ನಿನಗ ಸುದ್ದಿನ ಗೊತ್ತಿಲ್ಲ ಚೆನ್ನಿ? ಆ, ಇದು ಜುಟ್ಲು ಕಟ್ಟಿನೂ ಹೇಳಿಲ್ಲ. ಆ? ಇದು ಯಾಕೆ ಹೇಳ್ದತ್ ಬಿಡುವ, ಇದ ಪರ್ಸೆಂಟ್ ಗಡಿ ಇದು ಹೇಳೋದನ ಇದೆ? ಆ, ಇಡೇ ಊರ್ ಸುದ್ದಿನ ಗೊತ್ತಿರ್ತೈತಿ ಇದಕ್ಕೆ ಹೇಳಿಲ್ಲ ನೀನು? ಆ, ಇಲ್ಲ ಬಿಡ, ಹೇಳಿಲ್ಲ ಅವ್ರೆ. ಈಗ ಏನಾಗಿತ್ತೆ? ಯಾವ ಮಾವಿನಕಾಯಿ ಹರ್ಕೊಂಬರಕ್ ಹೋಗಿ ಗಿಡದಾಗಿಂದ ರಾಮನ ಬಿದ್ದೆ, ಕಾಲ ಹಿಂಗ ತಿರ್ಕೊಂಬಿಟ್ಟಿತ್ತೇವ. 2 ದಿನ ಹಂಗ ಇಕ್ಕಟ್ಟು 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 ಇಕ್ಕ ಅಡ್ಡಾಡಿನೇವ ಊರಾಗ. ಅದ್ರಾಗ ಮಾವಿನಕಾಯಿ ಕೊಡಾಕ ಬರೋಣ ಅಂತ ಅಂದೆ. ಇದೊಂದು ಇರ್ತೈತಲ್ಲ ತಲೆ ಇಡ್ಸೋದು, ಅದಕ್ಕೆ ಬರ್ಲಿಲ್ವಾ. ಕಾಲೊಂದಿಟ್ಟ ಆರಾಮಾಗಿಂದ ಹೋದ್ರ ತಡಿ ಅಂತಂದು ಬರ್ಲಿಲ್ಲ ನಾನೇ. ಹೌದಾ? ಸುಮ್ಮನೆ ಯಾಕೆ ತರಕ್ ಹೋಗಿದ್ದೆ ಬಿಡ ಇವ. ಸುಮ್ಮನೆ ಸಂತ್ಯಾಗ ಒಂದ್ ಎರಡು ತಂದಿದ್ರ ಹಾಕಿತ್ತು ಬಿಡ ಇವ ಸರೋಜಕ. ಆಗ ನಿನ್ನ ಕಾಲ ಹಿಂಗ ತಿರ್ವ್ಯಾಡಿ ಮತ್ತವ ದ್ಯಾಮಣ್ಣಜ್ಜನ ಹತ್ರ ಹೋಗಿ ಗಸಗಸ ತಿಕ್ಕಿಸ್ಕೊಂಡು, ಚಲೋ ಆ ಕೈ ಬಾರಿ ಹಗರದವ ಇವ ಅವನು. ಹಿಂಗ ತಿರುತ್ತಾ ತಿರುವಿ ಹಿಂಗ ಹೊಳಿಸ್ಬಿಟ್ಟ. ಅವಾಗ ಒಂದಿಟ್ಟು ಕಾಲ ಅಡ್ಡಾಡಂಗಾತ. ಕೇಳಿದಿನ ಜುಟ್ಲ ಕಾಟಿ ಬಂದಿತ್ತು ನೋಡಿವ ಅಲ್ಲ ನಿನ್ನೆ, ಹಾರ್ಯಾಡಿ ಜಿಗಿದ್ಯಾಡಿ ತೋರ್ಸೇನಿ ಇದನ್ನ ನನ್ನ ಗಂಡನ ಮುಂದೆ. ಅಯ್ಯಯ್ಯ, ಅದನ್ನ ಪೀಕ್ ಜಲಾಗ ದುಡ್ಬಾ, ಅಲ್ಲಿ ದುಡ್ಬಾ, ಇಲ್ಲಿ ದುಡ್ಬಾ ಅಂತತೆ ಇದೆ ಪೀಕ್ನಾಸಿ. ಯಾರೇ ಹತ್ತೀರ ಈಗ? ಯಾವ ನನ್ನ ಗಂಡ ಅವತ್ತ ಕೈ ಹಿಡ್ಕೊಂಡ ಹೊಂಟಿದ್ದ. ನಾನು ಅವನ ಹಿಂದಿಂದ ಟೊ ಇಕ್ಕಟೋ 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 ಇಕ್ಕ ಅಂತಂದ ಹೊಂಟಿದ್ದೇವ ಇವ ದ್ಯಾಮಣ್ಣಜ್ಜನ ಹತ್ರ. ಅದಕ್ಕೆ ಅಯ್ಯಯ್ಯ, ಹೊಡ್ತಾ ಹೊಡೆದು ಪೀಕ್ ಜಲಾಗ ಎಳೆದು ಒಗದು ಬರಕ್ ಹೊಂಟಿಯ, ಚಲೋ ಆತು ನೋಡ್ಲಾ, ಇದನ್ನ ಅಲ್ಲೇ ಹೋಗುತ್ತಾ ಹೋಗದು ದೂಡಿ ಬಾ ಅಂತಂದು ಹೇಳ್ತಾಳೆ ನೋಡ್ಲೆ ನನ್ನ ಗಂಡಗಿಕಿ. ಆ ಯವ ನಮ್ಮಲ್ಲೇ ಮತ್ತ ಇದನ್ನ ಕಾಲೇನಾರ ಚಲೋ ಇದ್ದಿದ್ರೆ ತಲೆ ಮತ್ತ ಎತ್ತಿ ನೆಲಕ ಹೊಡ್ತಿದ್ದೆ ನಾನು. ಆತ ನನ್ನ ಗಂಡಗೆ ಹೇಳ್ತಾಳ ನೋಡ. ಮತ್ತೆ ಹೊಳೆ ಬರೋಕೋರು ಬಂದಿಂದ ಇಬ್ರು ಬಂದ್ವಿ ನಾವು, ಕಾಲ ತಿಕ್ತಾ ತಿಕ್ಕಿಸ್ಕೊಂಡೆ. ಏಯ್ಯ, ಇದನ್ನ ಯಾಕ ಹೊಳೆ ಕರ್ಕೊಂಡ್ ಬಂದಿಲ್ಲ, ಅಲ್ಲೇ ಪೀಕ್ ಚಾಲಾಗ ದೂಡಿ ಬರ್ಬೇಕಿಲ್ಲ ಇದನ್ನ ಅಂತಂದು ಅಂತತೆ ಇದೆ ಕಿವುಡ ಕ್ಯಾಪ್ ಮುಳಿ. ಯವ್ವ, ನಕಲಿ ಮಾಡ್ತಾ ಬಿಡ ಹಂಗ ಅಲ್ಲ, ಆಕಿ ನಕಲಿ ಯಾವಾಗ್ಲೂ ನೀನ್ ಕೂಟ ನಕಲಿ ಮಾಡ್ಕೊಂತ ಮಾಡ್ಕೊಂತ ಅದಾಳ. ಯವ್ವ, ಏನ್ ನಕಲಿ ಬಿಡ ಯಾವ ಹೋಗತ್ತಾಗಿದ್ರದ. ಮತ್ತ ನಾನು ಏನ್ ಮಾಡ್ಲಿಪ್ಪ ನಂಗೆ ಸಿಟ್ಟು ಬರ್ತೈತಿ ಈ ಮುದುಕಿ ನೋಡಿದ್ರೆ ನನಗೆ. ನೋಡ್ದ ಹೆಂಗ ನೋಡಕತ್ತೈತಿ ನೋಡಲ್ಲ, ಏನ್ ಮಾತಾಡಕತ್ತಿದ್ದಾವ ಇವಾಡೆ ಅಂತಂದು ಹಂಗ ಪಿಳಿ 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 ನೋಡ್ಕೊಂತ ನೋಡ ಹೆಂಗ್ ನಿಂತತ್ ನೋಡ. ಏಯ್ ಕ್ಯಾಪ್ ಮಾಡಿ ಹೋಗಲ್ಲ, ಇತ್ಲು ಕೊಂಟೆ ಅಂದೆಲ್ಲ, ಹೋಗ ಹೋಗ ಹೋಗ, ನಿನ್ನವನು ನೀನು ಹೋಗ. ಏ ಹೊಂಟಿಯ? ಎಲ್ಲಿ ಹೊಂಟಿದಿ? ಚೀಲನ ಕೈಯಾಗ ಹಿಡ್ಕೊಂಡು ತವ್ರ ಮನೆಗೆ ಏನಾರು ಹೊಂಟಿ ಹೊಂಟಿನಿಲೇ ಸರೋಜಿ? ಹಾ, ಏ ಪಾಪ ರಮೇಶಿ ಮೊನ್ನೆ ಬೀಗ ಜಲಾಗ ದೂರ ಬರ್ಲಿಲ್ಲ, ತವ್ರ ಮನೆಗೆ ಹೋಗಂದ. ಏ ಪಾಪ. ಏ ಹುಂಬುಸೇನಿ, ಅಲ್ಲಲೇ ನಿನಗ ಒಂದೀಟರ ತಲ್ಯಾಗ ಬುದ್ಧಿ ಐತೆ ಏನೈತ್ಲೆ? ಹಾ, ಹೇಳ್ಬೇಡ ಹೇಳ್ಬೇಡ ಕಮ್ಲಿ ಹತ್ರ ಹೇಳ್ಬೇಡ ಏನು ಅಂತಂದು ಹೇಳೀನಿ. ಆಲೇಕೆ ಮುಂದೆ ಡಣಲ್ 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 ಗಂಟೆ ಹೊಡೆದಿ. ಹಾ, ಈಗ ಏನ್ ಮಾಡ್ತೀವ ಹೇಳ? ಅಲ್ಲೇ ಹುಬ್ಬು ಪಬ್ಬ ತಿಕ್ಕಸ್ಕೊಂಬರಾಕ ಯಾರ ನಿಮ್ಮಪ್ಪ ಕೊಡ್ತಾನೆ ರೊಕ್ಕನೆ? ಕೊಡ್ತಾನೆ. ಅವಂಗ ಗತಿ ಇಲ್ಲ ಅಲ್ಲಿ, ನಿನಗೇನು 10,000 ಕೊಡ್ತಾನವ? ಆ, ಏನಾರು ಒಂದು ಪ್ಲಾನ್ ಮಾಡಿ ನಾನು ಏನಾರು ಮಾಡಿದ್ರತಪ್ಪ, ಒಂದು ಏನಾರು ಒಂದು ಆಗಿ ಸುಮ್ಮನೆ ಇದಕ್ಕೆ ಗಂಟು ಹಾಕಿದ್ರತ ಅಂತ ನಾ ಅಂತಾನೆ. ಇದು ಬರೇ ಹಾಳು ಮಾಡೋದ ಹತ್ತಿ ಬಿತ್ತದ, ಹಾಳು ಮಾಡೋದ ಹತ್ತಿ ಬಿತ್ತದ. ಇವತ್ತ ನನಗಂತೆ ಸಾಕಾಗಿ ಹೋಗೈತವ ಇವತ್ತಾಗ.
ಮಮ್ಮಿ, ನಾನು ಏನು ಮಾಡಿದೆ ಮಮ್ಮಿ? ನಂಗೆ ಯಾಕೆ ಭಯ ಆಗತ್ತಿ ನೀನು? ನಾ ಏನು ಮಾಡೀನಿ? ಅಯ್ಯಯ್ಯಯ್ಯಯ್ಯಯ್ಯ, ಮಾರಿ ನೋಡ್ಲೆ, ಏ ಮಾರಿ ನೋಡ, ಏ ಹುಂಬುಸೇನೆ. ಯವ್ವ ಯವ್ವ ಯವ್ವ, ಕಮ್ಲಿ ಮುಂದೆ ಎದಕ್ಕೆ ಹೇಳಿದಿಲ್ಲ ನೀನು? ಆ? ನಾ ಏನಾರ ಒಂದು ಪಾಲ್ಸಿ ಮಾಡಿ ಗುಳಿಗೆ ಹೋಗಿತ್ತಿದ್ನಲ್ಲ, ಆ? ಹೇಳೇ ಬಿಡ್ತಾ ಅಲ್ಲೇ ಡಣ್ಣನ ಗಂಟೆ ಹೊಡೆದಾ ಬಿಡ್ತಾ ಹೊಡೆದಾ ಬಿಡ್ತಾ, ಹಿಂಗಿಂಗ ಆತ ಹಿಂಗಿಂಗಿಲ್ಲ ಅಂತಂದೆ. ಆ? ಆಕಿ ಪ್ಲಾನ್ ಮಾಡಿ ಮತ್ತೆ ಗಂಡನ ತಲೆ ತುಂಬಿಲ್ಲಲೆ ಹೋತಿಲ್ಲ. ಪಿಲಾನ್ ಹಾಳಾಗಿ ಹತ್ತಿ ಬಿತ್ತಿ ಹೋತಿಲ್ಲ. ಆ? ಹೋತಿಲ್ಲ. ನಾನೇನು ಮಾಡಿಲ್ವೇ ಮಮ್ಮಿ, ಅದನ್ನ ಹೇಳಿದೆ ನಾನೇ. ನೀನ ಹೇಳಿದಿಲ್ಲ ಹಿಂಗ ಹೇಳ ಅಂತಂದೆ ನಿಮ್ಮ ಮಾವ ಬಂದಿಂದ. ನಾನು ಅದಕ್ಕೆ ಅದನ್ನ ಹೇಳಿದೆ. ಆಕಿ ಹಂಗ ಹೇಳ್ತಾಳ ಮಾಮನ ಹತ್ರ ಅಂತ ನಂಗೆ ಹೆಂಗ್ ಗೊತ್ತಿತ್ತು ಮಮ್ಮಿ? ನಾ ಏನ್ ಮಾಡೀನಿ ನಿನ್ಗ? ಬರೇ ನನ್ಗ ಬೈತೀರೋ ನೀನ? ಅಯ್ಯಯ್ಯಯ್ಯಯ್ಯಯ್ಯ, ಸುಮ್ಮನೆ ಇರಲ್ಲ. ಏ ಮತ್ತೆ ಬರಾಬರಿ ಕಾಲಾಗ ಕೊಂಡ ಕಚ್ಚ ಬಚ್ಚ ಕಚ್ಚ ಬಚ್ಚ ಕಚ್ಚ ಬಚ್ಚ ತುಳ್ತೀನ ಮತ್ತೆ ಚೀಲಿ ತಲೆ ಕೆಡ್ಸಿದಂದ್ರೆ. ಆತ ಏನು ಏನ ತೀರಾ ಐತಿಲ್ವಾ ಅದೇ ತಲಿ ಒಂದೀಟ್ರ ಉಪಯೋಗಿಸೋದೆ? ಹಾ.